ಸರ್, ಇವಾಗ ನೀವು ಬಿಗ್ ಬಾಸ್ ನೋಡ್ತಾ ಇರ್ತೀರಿ.
ಹ್ಞೂ
ಈಗ ಸುದೀಪ್ ಸರ್ ನೆಕ್ಸ್ಟ್ ಇಯರಿಂದ ಬಿಗ್ ಬಾಸ್ ಮಾಡಲ್ಲ ಅಂತ ಹೇಳ್ತವ್ರೆ.
ಹ್ಞೂ
ಸೊ ಒಂದು ವೇಳೆ ಆ, ಸುದೀಪ್ ಸರ್ ಬಿಟ್ಟರೆ ಆ ಜಾಗಕ್ಕೆ ಯಾರು ಬರ್ಬೋದು?
ಹ್ಞೂ ಹ್ಞೂ
ಯಾಕೆಂದ್ರೆ ನೀವು ನೋಡಿದ್ದೀರ ಅವ್ರನ್ನ.
ಸರ್, ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ಆ ಜಾಗಕ್ಕೆ ನನಗೆ ಗೊತ್ತಿರೋ ಥರ ಯಾರೂ ಇಲ್ಲ ಸರ್.
ಹ್ಞೂ ಹ್ಞೂ
ನನಗೆ ಗೊತ್ತಿರೋ ಥರ ನಾನು ಆ್ಯಸ್ ಅ ನಟ ಆಗಿ ಹೇಳ್ತಾ ಇಲ್ಲ, ಅವ್ರನ್ನ ಎವ್ರಿ ಸ್ಯಾಟರ್ಡೆ ಸಂಡೇ ಯಾರು ನಾವು ಏನು ನೋಡಿಲ್ಲ ಅಂದ್ರೂ ಆ ವೀಕೆಂಡ್ಸ್ ಅಂತ ನಾನು ನೋಡೇ ನೋಡ್ತೀನಿ ಬಿಗ್ ಬಾಸಲ್ಲಿ.
ಹ್ಞೂ ಹ್ಞೂ ಯಾಕೆಂದ್ರೆ ಅದು ಹೌದು.
ಯಾಕೆ ಅಂದರೆ ಆ ಒಂದಷ್ಟು ಅವ್ರು ಮಾತಾಡೋ ರೀತಿಗಳಿಂದ ಒಂದಷ್ಟು ವಿಷಯಗಳು ಸಿಗುತ್ತೆ, ಅದನ್ನು ಅಳವಡಿಸ್ಕೊಳ್ಳೋದು ಹೌದು. ಅವರ ಮಾತುಗಾರಿಕೆ, ಅವ್ರ ಜ್ಞಾನ, ಆ ವಿಷಯಗಳನ್ನಕ್ಕೋಸ್ಕರ ಅವ್ರು ನೋಡ್ತಾರೆ. ಅದಕ್ಕೆ ರೀಪ್ಲೇಸ್ಮೆಂಟೇ ಇಲ್ಲ ಸರ್.
ಹ್ಞೂ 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 ರೀಪ್ಲೇಸ್ಮೆಂಟ್ ಮಾಡೋಕ್ಕಾಗಲ್ಲ ಅಂತೀರಾ?
ಖಂಡಿತ ನನಗೆ ಗೊತ್ತಿರೋ ಥರ ರೀಪ್ಲೇಸ್ಮೆಂಟ್ ಇಲ್ಲ, ಚಾನ್ಸೇ ಇಲ್ಲ ಸರ್, ರೀಪ್ಲೇಸ್ಮೆಂಟೇ ಇಲ್ಲ
ಅಲ್ಲ, ಒಂದು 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 ವೇಳೆ ರೀಪ್ಲೇಸ್ಮೆಂಟ್ ಮಾಡಿದ್ರು, ಈಗ ಮ- ಈಗ ಬೇರೆ ದಾರಿನೇ ಇಲ್ಲ, ಈಗ ಅವ್ರು ಬರೋದೇ ಇಲ್ಲ, ಸುದೀಪ್ ಸರ್ ಬರೋದೇ ಇಲ್ಲ.
ಸರ್.
ಸೊ ಯಾರನ್ನಾರು ಒಬ್ರು ಇದು ಅಂದ್ರೆ ಯಾರು ಮಾಡ್ಬೋದು ಅಂದ್ರೆ ಯಾ ಪ್ರಯತ್ನ ಪಡ್ಬೋದು, ಯಾರು ಆಗೋದೇ ಇಲ್ಲ ಅಂತೀರಾ?
ಸರ್ ನಾ ಆಗದೇ ಇಲ್ಲ ಸರ್, ಪ್ರಯತ್ನ ಅನ್ನೋದಕ್ಕೆ ಆಗದೇ ಇಲ್ಲ ಸರ್. ಯಾಕೆಂದರೆ ಇಮ್ ಚಾನ್ಸೇ ಇಲ್ಲ ಸರ್, ನೋ ಇಮ್ಯಾಜಿನೇಷನ್.
ಇಮ್ಯಾಜಿನ್ ಇಮ್ಯಾಜಿನ್ ಮಾಡ್ಕೊಳಕ್ಕೂ
ಅಂದರೆ ನಾವು ಇಲ್ಲಿವರೆಗೂ ಈ ಇಷ್ಟು ಸಿನಿಮಾ ಕೆರಿಯರಲ್ಲಿ ನೋಡಿರೋಂಥ ಇದರಲ್ಲಿ ಆ ಒಂದು ಬಿಗ್ ಬಾಸ್ ಅನ್ನೋ ಒಂದು ದೊಡ್ಡದ ಒಂದು ರಿಯಾಲಿಟಿ ಶೋ ನಡೆಸೋದಕ್ಕೆ ನನಗೆ ಗೊತ್ತಿರೋ ಥರ ರೀಪ್ಲೇಸ್ಮೆಂಟ್ ಇಲ್ಲ.
ಹ್ಞೂ
ಅದು ಸುದೀಪಣ್ಣ ಮಾಡಿದ್ರೇ ಚಂದ, ಅವರಿದ್ರೇ ಚಂದ, ಆ ಗತ್ತಿದ್ರೇ ಚಂದ, ಆ ಆ ಕಿಚ್ಚ ಅನ್ನೋ ಸೌಂಡೇ ಚಂದ ಕೇಳಿಸ್ಕೊಳ್ಳೋದಕ್ಕೆ.
ಓಕೆ ಓಕೆ ಓಕೆ.